ಹಾಗೂ ನಮ್ಮನ್ನ ತುಂಬಾ ಪ್ರೋತ್ಸಾಹ ಮಾಡಿ ನಮ್ಮೊಟ್ಟಿಗೆ ನಿಂತವರು ತೆಲಗಿ ಮಲ್ಲಿಕಾರ್ಜುನ್ ಸರ್. ಸೊ ಅವ್ರಿಗೆ ಅವರಿಬ್ಬರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲಲ್ಲ. ಆಮೇಲೆ ನಮ್ಮ ತಂಡ ಕಟ್ಕೊಂಡ್ವಿ, ಒಂದು ಒಂದು ಹೊಸ ತಂಡ. ಅದರಲ್ಲಿ ಏನಂದ್ರೆ, ನಾನು ಶಾರ್ಟ್ ಮೂವೀಸ್ ಮಾಡಿ ಇಂಡಸ್ಟ್ರಿಗೆ ಬಂದೆ. ಸುಮಾರು ಒಂದು ಹತ್ತು ವರ್ಷ ಮುಗ್ದಿದೆ ಈಗ. ನಾನು ಎರಡು ಶಾರ್ಟ್ ಮೂವೀಸ್ ಮಾಡಿದ್ದೀನಿ, ಒಂದು ಪಂಚಿ ಮತ್ತೆ ಪಾಪ ಅಂತ ಹೇಳಿ. ಸೊ ನಾನು ಅನ್ಕೊಂಡೆ, ಸರಿ, ಶಾರ್ಟ್ ಮೂವೀಸ್ ಸ್ವಲ್ಪ ಮೆಸೇಜ್ ಇರೋ ಸಿನಿಮಾಗಳು ಮಾಡ್ ಅಂದ್ರೆ ಶಾರ್ಟ್ ಮೂವೀಸ್ ಮಾಡ್ಕೊಂಡಿದ್ರೆ ಸಾಕು, ಸಿನಿಮಾ ಎಲ್ಲ ನಮಗೆ ಬೇಡ. ಯಾಕೆ ನಾನು ಬೇಸಿಕಲಿ I T ಅಲ್ಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀನಿ. ಹಾಗಾಗಿ ನಮ್ದು ನಿಮಗೆ ಗೊತ್ತು I T ಜಾಬ್ಗಳು <laughs> ಎಷ್ಟು ಹೆಕ್ಟಿಕ್ ಇರುತ್ತೆ ಅಂತ ಹೇಳಿ. ಸೊ ನಾನು ಅದು ಬೇಡ ಅಂತ ಒಂದು ಸೈಡಲ್ಲಿ ಇದ್ದಾಗ ನವೀನು, ನಮ್ಮ ವಿಜಯ್, ಆಶಿತ್, ಹರೀಶ್, ನಮ್ಮ ತಂಡ ಹಾಗೂ ನಮ್ಮೆಲ್ಲ ಸ್ನೇಹಿತರುಗಳು ಇಲ್ಲ ಮಾಡು, ಮಾಡೋಣ ಅಂತ ಹೇಳಿ ನಮ್ಮನ್ನ ದಬ್ಬಿಟ್ರು. ಯಾಕೆ ದಬ್ಬಿಟ್ರು ಅಂತ ಹೇಳ್ತೀನಿ ಅಂದ್ರೆ, ಸರಿ, ಅದು ಒಂದ್ ಕತೆ ರೂಪಿಗೆ ಅದು ಹೇಳ್ತೀನಿ. ಇವಾಗ ಎಷ್ಟೋ ಜನ ಹೊಸಬ್ರು ಬೆಂಗಳೂರಿಗೆ ಬಂದ್ರೆ K S R T C bus stand ಇಳಿತಾರೆ. ಅವರಿಗೆ B M T C bus ಸ್ಟ್ಯಾಂಡಿಗೆ ಹೋಗ್ಬೇಕಾಗಿರುತ್ತೆ. ನಾನು ಕೆಲವೇ ಆಟೋದವ್ರು ಅಂತೀನಿ, ಎಲ್ಲರೂ ಅಲ್ಲ. ಆಟೋ ಕೇಳ್ತಾರೆ, ನಾವು B M T C bus ಸ್ಟ್ಯಾಂಡಿಗೆ ಹೆಂಗ್ ಹೋಗ್ಬೇಕು ಅಂತ. ಆಟೋದವ್ನು ಹತ್ತಿಸ್ಕೊಂತಾರೆ, ಅರ್ಧ ಗಂಟೆ ಓಡಾಡ್ಸಿ ಅಲ್ಲೇ B M T C bus ಸ್ಟ್ಯಾಂಡಿಗೆ ಬಿಡ್ತಾನೆ, ಅಲ್ಲಿ ಎದುರುಗಡೆ ಇರೋದೆ. ಹಾಗೆ ಅಂದ್ರೆ ನಾವು ಅಮಾಯಕರಾಗಿದ್ವಿ ಸ್ಟಾರ್ಟಿಂಗ್ ಬಂದಾಗ. ನಮಗೂ ಇದ್ರ ಬಗ್ಗೆ ಅಂದ್ರೆ ಚಲನಚಿತ್ರ ರಂಗ ಇಷ್ಟು ದೊಡ್ಡದಾಗಿ ಗಾಢವಾಗಿದೆ ಅಂತ ಗೊತ್ತಿರ್ಲಿಲ್ಲ. ಸೊ ಅವಾಗ ಸ್ವಲ್ಪ ಎಚ್ಚರ್ಕೊಂಡ್ವಿ ನಾವು, ಇಲ್ಲ ನಮ್ಮ ಹೆಜ್ಜೆಗಳೆಲ್ಲೋ ರಾಂಗ್ ಆಗಿದೆ, ಇನ್ ಮುಂದೆ ಸ್ವಲ್ಪ ನಮ್ ಕಮ್ ಬ್ಯಾಕ್ ಬೇರೆ ತರ ಆಗಿರ್ಬೇಕು ಅಂತ. ಪ್ರಕಾಶ್ ಇದಾರೆ. ಪ್ರಕಾಶ್ ನಮಗೆ ಯಾವಾಗ್ಲೂ ಫೋನ್ ಮಾಡಿ, ನಾಗಣ್ಣ ನೀನ್ ಫಿಲಮ್ ಮಾತ್ರ ಬಿಡ್ಬೇಡ, ಅದೇನೇ ಮಾಡು ಕಂಪ್ಲೀಟ್ ಮಾಡು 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 ಅಂತ ಪುಷ್ ಮಾಡ್ತಿದ್ದ. ಸೊ ಅದೇನೋ ಗೊತ್ತಿಲ್ಲ, ಸ್ವಲ್ಪ ದಿನ ಬ್ರೇಕ್ ಆಗಿತ್ತು. ಬಟ್ ಆ ದೇವರ ಆಶೀರ್ವಾದ, ರಾಯರ ದಯೆ, ಗಣಪತಿ ದಯೆಯಿಂದ ಮತ್ತೆ ಪ್ರಾರಂಭ ಆಯ್ತು. ಈ ಮೂವಿ ಬೇಸಿಕಲಿ ಬಂದು ಮ್ಯೂಸಿಕಲಿ ಹೋಗಿದೀವಿ. ಇದರಲ್ಲಿ ಈಗಿನ ಯಂಗರ್ ಜನರೇಷನ್ ನ ಒಂದು ಸಂಬಂಧಗಳ ಬಗ್ಗೆ ಅವರು ಹೇಗೆ ಟ್ರೀಟ್ ಮಾಡ್ತಾರೆ, ಅವರ ಮಾನಸಿಕ ಸ್ಥಿತಿಗಳು ಏನಿದೆ, ಈ ಪ್ರೀತಿ ಮೌಲ್ಯಗಳೇನು, ಇವತ್ತು ಸಂಬಂಧಗಳು ಎಷ್ಟು ಸ್ಟ್ರಾಂಗ್ ಆಗಿ ಇದೆ, ಅಕ್ಕ ತಮ್ಮನ ಸಂಬಂಧ ಆಗ್ಬೋದು, ಅಣ್ಣ ತಂಗಿ ಸಂಬಂಧ ಆಗ್ಬೋದು, ಹಾಗೂ ಮನೆ ಎಮೋಷನ್ಸ್ಗಳು ಹೇಗೆ ವೀಕ್ ಆಗ್ತಾ ಇದೆ, ಆ ನಡುವೆ ನಾವ್ ಏನ್ ಮಾಡ್ಬೇಕು, ಈ ತರ ಒಂದು ಸಬ್ಜೆಕ್ಟ್ ಒಳಗೆ ಒಂದು ಮೆಡಿಕಲ್ ಸಬ್ಜೆಕ್ಟ್ ಅನ್ನು ಅಂಡರ್ಪ್ಲೇ ಮಾಡಿದೀವಿ. ಆಕ್ಚುಲಿ ಇದರಲ್ಲಿ ನಮ್ಮ ಉಪೇಂದ್ರ ಸರ್ ಹೇಳ್ತಾ ಇದ್ರು ಟೂ ಡಿ ಸಿನಿಮಾ ಅಂತ. ಹಾಗೆ ಇದರಲ್ಲೂ ಒಂದು ಪ್ರಯತ್ನ ಅಷ್ಟೇ. ಇಂಟ್ರೋಲ್ ಬಿಫೋರ್ ಒಂದು ಸಿನಿಮಾ ಇರುತ್ತೆ, ಇಂಟ್ರೋಲ್ ಆದ್ಮೇಲೆ ಒಂದು ಸಿನಿಮಾ ಇರುತ್ತೆ. ಅದು ನೀವು ನೋಡಿದ ಮೇಲೆ ಹೇಳ್ಬೇಕು ಅದು ಯಾವ ತರ ಸಿನಿಮಾ ಅಂತ ಹೇಳಿ. ಸೊ ಈ ತರ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದೀವಿ. ಆಮೇಲೆ ಈ ಒಂದು ತಂಡ ಕಟ್ಕೊಂಡು ಸ್ಟಾರ್ಟ್ ಇದು ವರ್ಕ್ ಸ್ಟಾರ್ಟ್ ಮಾಡಿದಾಗ ನಮಗೆ ಫಸ್ಟ್ ಟೆಕ್ನಿಕಲ್ ಟೀಮ್ ಆಗಿ ಕೆಲಸ ಮಾಡಿದ್ದೆ ವಿನೋ ಒಟ್ಟಿಗೆ. ಅದ್ಭುತ ಮನುಷ್ಯ ಆಸ್ ಎ ಮ್ಯೂಸಿಕ್ ಡೈರೆಕ್ಟರ್. ಅವ್ರ ಮಾತು ತುಂಬಾ ಕಡಿಮೆ ನೋಡಿ, ಅದು ಅಗ್ರಿಕಲ್ಚರ್ ಬಗ್ಗೆ ಕೇಳಿದಾಗ ತುಂಬಾ ಚೆನ್ನಾಗಿ ಮಾತಾಡಿದ್ರು. Because ಅವ್ರ ಮ್ಯೂಸಿಕ್ ಗಿಂತ ಈಗ ಅಗ್ರಿಕಲ್ಚರ್ ಬಗ್ಗೆ ಒಲವು ಹೊಂದಿದ್ದಾರೆ. But is a very knowledgeable person. ಅವ್ರು ಎಷ್ಟು ಹಂಬಲ್ ಟೆಕ್ನಿಷಿಯನ್ ಅಂದ್ರೆ, ನಾನು ಕೆಲವು ಪೋಸ್ಟ್ಗಳಲ್ಲಿ ಹಾಕ್ಬಿಟ್ಟಿದ್ದೀನಿ ಹಂಬಲ್ ಮ್ಯೂಸಿಕ್ ಡೈರೆಕ್ಟರ್ ಅಂತ. ಯಾಕೆ ಹೇಳ್ತೀನಿ ಅಂದ್ರೆ, ಫಸ್ಟ್ ನಾವು ಜನವರಿಯಲ್ಲಿ ಏನೋ ಪೂಜೆ ಮಾಡಿದ್ವಿ. ಅವಾಗ ಅವ್ರು ಹೇಳಿದ್ರು, ಸರ್ ಏನೊಂದು ಆರ್ ಸಾಂಗ್ ನಾಲ್ಕು ಬಿಟ್ಟು ಹತ್ತು ಒಂದ್ ಹತ್ತು ಹದಿನೈದು ದಿನದಲ್ಲಿ ಹೊಡೆದು ಟ್ಯೂನ್ ಹೊಡೆದು ಕೊಟ್ಬಿಡ್ತೀನಿ ಅಂದ್ರು.
ವರ್ಕ್ ನಡೆದಿದ್ದು ನಾಲ್ಕು ತಿಂಗಳು ವರ್ಕ್ ಆಯ್ತು. ವಿನುಗ್ ಗೊತ್ತು, ಆಶಿತಿಗ್ ಗೊತ್ತು. ಯಾಕಂದ್ರೆ ಅವಾಗ ಕೋವಿಡ್ ಸೆಕೆಂಡ್ ವೇವ್ ಬಂದಿತ್ತು. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಅವ್ರಿಗೆ ಎಬ್ಬಿಸ್ತಾ ಇದ್ವಿ. ಪಾಪ ಅವ್ರು ಅಷ್ಟೊತ್ತಿಗೆ ಹೇಳ್ತಾನೆ ಇರ್ಲಿಲ್ಲ. ಏಳು ಗಂಟೆ ಕೂತ್ರೆ ಒಂದ್ ಹನ್ನೆರಡುವರೆ ಒಂದ್ ಗಂಟೆ ತನಕ ಫಸ್ಟ್ ಶೆಡ್ಯೂಲ್ ನಮ್ ಕೆಲಸಗಳು ನಡೀತಾ ಇತ್ತು. ಸೊ ಹಾಗೆ ಈ ಅದ್ಭುತ ಸಂಗೀತವನ್ನ ಅವರು ಕೊಡಕ್ ಕಾರಣ ಆಯ್ತು. ಆಮೇಲೆ ನಮ್ಮ ಗೆಳೆಯ ಹಾಲೇಶ್, ಯಾಕೆ ಗೆಳೆಯ ಅಂತೀನಿ ಅಂದ್ರೆ, ಅವ್ರು ನಮ್ಮ ಹೇಳಿದ್ನಲ್ಲ, ಇನ್ನೊಂದು ಮೂವಿಗೆ ಅವರು ಆಲ್ರೆಡಿ ಕ್ಯಾಮ್ರಾಮನ್ ಆಗಿ ಬುಕ್ ಆಗಿದ್ರು. ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ಬೇಕು ಅಂದ್ರೆ, ಹಾಲೇಶ್ ಅವರು ಡಿ ಒ ಪಿ ಆಗಿ ಅವ್ರ ಮೂವಿಗಳು ನೋಡಿದ್ರೆ ತುಂಬಾ ಡಾರ್ಕ್ ಶೇಡ್ ಮೂವಿಗಳು ಮಾಡಿದ್ರು. ನನಗೂ ಕೆಲವರೆಲ್ಲ ಇನ್ಪುಟ್ ಕೊಟ್ರು, ಇಲ್ಲ ಅವರು ತುಂಬಾ ಡಾರ್ಕ್ ಶೇಡ್ ಮಾಡಿದ್ದಾರೆ, ನಿಂದು ರೊಮ್ಯಾಂಟಿಕ್ ಸಬ್ಜೆಕ್ಟ್, ಆಮೇಲೆ ನೇಚರ್ ಅದು ತುಂಬಾ ಮ್ಯೂಸಿಕಲಿ ಹೋಗ್ತಾ ಇದೆಯಾ, is it a good decision to Halesh ಅವ್ರು ತಗೊಳ್ಳೋದು ಅಂತ. ಬಟ್ ಅದನ್ನೆಲ್ಲ ರಾಂಗ್ ಆಗಿ ಪ್ರೂವ್ ಮಾಡಿ ಇವತ್ತು ಹಾಲೇಶ್ ಅವರ camera work highlight of our movie. Thank you Halesh. ಆಮೇಲೆ ಹಾಲೇಶ್ಗೆ ಇನ್ನೊಂದು ವಿಚಾರ ಹೇಳ್ತೀನಿ ಹಾಗೂ ಕ್ಷಮೆ ಕೇಳ್ತೀನಿ. ಅವರು ಯಾವಾಗ್ಲೂ ಹೇಳ್ತಿರ್ತಾರೆ, ಸರ್ ನೀವು ನಂಬರ್ ಆಫ್ ಡೇಸ್ ಬಹಳ ಕಡಿಮೆ ಕೊಟ್ರಿ ಅಂತ. ಏನಕ್ಕೆ ಅಂದ್ರೆ ನಮ್ಮ ವರ್ಕ್ ಸ್ಪೀಡ್ ಆಗಿತ್ತು, ಬಟ್ ಆ ಕ್ಯಾಮ್ರಾಮನ್ ಹಾಲೇಶ್ ಆಗಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಮ್ಮೊಟ್ಟಿಗೆ ಅಷ್ಟು ಸಹಕಾರ ಕೊಟ್ಟು ಅದ್ಭುತವಾದ ವರ್ಕ್ ಮಾಡಿ ನಮ್ಗೆ ಅಷ್ಟು ಶಾಟ್ಸ್ ಆನ್ ಟೈಮಿಗೆ ಕಂಪ್ಲೀಟ್ ಮಾಡೋಕೆ ಹೆಲ್ಪ್ ಮಾಡಿದ ಹಾಲೇಶ್ಗೆ ಧನ್ಯವಾದಗಳನ್ನ ವೈಯಕ್ತಿಕವಾಗಿ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಬಂದ್ರೆ ಹರೀಶ್ ಕುಮ್ಮಿ, ನಮ್ಮ ಮೂವಿಯ ಎಡಿಟರ್. ನಿಮಗೆ ಗೊತ್ತು, ನಿಮ್ಗೆ ಒಳ್ಳೆ ಚಿರಪರಿಚಿತ Harish Kummi, famous state award winner ಅವರು ಕೂಡ. ಅವರು ನಮ್ಮ ಎಡಿಟಿಂಗ್ ವರ್ಕ್ ಮಾಡ್ತಾರೆ. ಅದ್ರೊಟ್ಟಿಗೆ ನಮ್ಮ ಕೊರಿಯೋಗ್ರಾಫರ್ಸ್ ಬಗ್ಗೆ ಹೇಳ್ಬೇಕು. ಕಿಶೋರ್, ನಮ್ಮ ಬಜರಂಗಿ ಮೋಹನ್, ಹಾಗೂ ನಮ್ಮ ಹೈಟ್ ಮಂಜು ಸಾರು, ಹಾಗೂ ಕಂಬೆ ರಾಜು, ಹೀಗೆ ಇವರೆಲ್ಲ ನಮ್ಮ ಕೊರಿಯೋಗ್ರಾಫರ್ ಆಗಿ ನಮ್ಮ ಮೂವಿಯಲ್ಲಿ ವರ್ಕ್ ಮಾಡಿದ್ದಾರೆ. ಅದ್ಭುತವಾದ ಒಂದು ನೃತ್ಯ ಸಂಯೋಜನೆ ಅಂತ ಹೇಳ್ಬೋದು. ಯಾಕಂದ್ರೆ ನೀವು ನೋಡಿರೋದು ಇದು ಬ್ಯಾಂಗ್ಳೂರ್ ನಡೆಯೋ ಸಾಂಗು. ಅದಕ್ಕೆ we thought ಇದನ್ನ ಬೆಂಗಳೂರಲ್ಲೇ ರಿಲೀಸ್ ಮಾಡೋಣ ಅಂತೇಳಿ ಇವತ್ತು ಇಲ್ಲಿ ಬ್ಯಾಂಗ್ಳೂರಲ್ಲಿ ರಿಲೀಸ್ ಮಾಡಿರೋದು. ನಮ್ದು ಪ್ಲಾನ್ಸ್ ಬೇರೆ ಇದೆ, ಅದು ನವೀನ್ ಅವರು ಆಮೇಲೆ ಅದು ಹೇಳ್ತಾರೆ ಏನೇನು ಎಲ್ಲೆಲ್ಲಿ ಆಡಿಯೋ ಬೇರೆ ಬೇರೆ ರಿಲೀಸ್ ಆಗುತ್ತೆ, ಯಾಕೆ ರೀಸನ್ ಅನ್ನೋದು ನವೀನ್ ಅವರು ಆಮೇಲೆ ಅದ್ರ ಬಗ್ಗೆ ಮಾತಾಡ್ತಾರೆ. ಹಾಗೆ ನನ್ನ ತಂಡದಲ್ಲಿ ಇವತ್ತು ಪ್ರಜ್ಞಾ ಮಂಗಳೂರಿಂದ ಬಂದೇಳೆ, ಅವಳು ಹೊಸ ಹುಡುಗಿ ಆಗಿದ್ದು ಯಾರೇ ನಮ್ಮ ಕಾಸ್ಟ್ಯೂಮಿಸ್ಟ್ ಆಗಿ ಇವತ್ತು ನೋಡಿರ್ಬೋದು. ಇಷ್ಟು ಅದ್ಭುತ ಕಾಸ್ಟ್ಯೂಮ್ಗೆ ಕಾರಣ ನಮ್ಮ ಪ್ರಜ್ಞಾ. She sitting there. Thank you Prajna. ಪಾಪ ಹುಡುಗಿ ಫಸ್ಟ್ ಮೂವಿ ಎಕ್ಸ್ಪೀರಿಯನ್ಸ್, ಸರ್ ನಮ್ಗೆ ಏನು ಗೊತ್ತಿಲ್ಲ ಇಂಡಸ್ಟ್ರಿ ಬಗ್ಗೆ, just you have to guide me ಅಂತ ಸ್ಟಾರ್ಟ್ ಆಯ್ತು. ಮಂಗಳೂರಲ್ಲಿ ಡಿಸ್ಕಷನ್ ಆಯ್ತು. ಬಟ್ ಇವತ್ತು ಹಲವಾರು ಮೂವಿಗಳಿಗೆ ಅವಳು ಅದ್ಭುತವಾದ ಕೆಲಸಗಳು ಮಾಡ್ತಾಳೆ. ಎಸ್ಪೆಷಲಿ ತುಳು ಇಂಡಸ್ಟ್ರಿಯಲ್ಲಿ ನೋನ್ ಕಾಸ್ಟ್ಯೂಮ್ ಇದು ಡಿಸೈನರ್ ವರ್ಕ್ ಮಾಡ್ತಾಳೆ. ಆಮೇಲೆ thank you ಪ್ರಜ್ಞಾ, ಇಂಥ ಅದ್ಭುತವಾದ ಕಾಸ್ಟ್ಯೂಮ್ಗಳನ್ನ ನಮಗೆ ಕೊಟ್ಟು ನಮ್ಮ ಮೂವಿನ ಇನ್ನೂ ಕಲರ್ಫುಲ್ ಆಗಿ ಮಾಡಿದ್ಯಾ. So thank you so much for that. ಹಾಗೆ ನೆಕ್ಸ್ಟ್ ಬಂದ್ರೆ ನನ್ನ ಕೆಲವು ಸ್ನೇಹಿತರುಗಳು, ಇವತ್ತು ಸಂಜಯ್ ಉಮ್ರಾಣಿ ಬಂದಿದ್ದಾರೆ, ಪಾಲ್ನೇತ್ರ ಬಂದಿದ್ದಾರೆ, ಹೀಗೆ ಹತ್ತು ಹಲವಾರು ಸ್ನೇಹಿತರುಗಳು, ಮಹೇಶ್ ಮೂಲಿಮನಿ, ಹೀಗೆ ಹತ್ತು ಹಲವಾರು ಸ್ನೇಹಿತರುಗಳು ನಮ್ಮ ಬೆಂಬಲ ಮಿತ್ರರು. ಹಾಗೆ ನಮ್ಮ ಪ್ರದೀಪ್ ಇಲ್ಲೇ ಕೂತಿದ್ದಾರೆ. ಇವ್ರು ನಮಗೆ ಹೇಗೆ ಅಂದ್ರೆ ಆಲ್ವೇಸ್ ನಾಗರಾಜ್ ಏನೋ ವರ್ಕ್ ನಿಲ್ತಿದೆ ಸ್ವಲ್ಪ ಹೇಗೆ ಅಂದ್ರೆ ನಾನು ಇದ್ದೀನಿ ಕೂಲ್ ಆಗಿ ನಡೀರಿ ಒಂಥರ ಈ ಫೈನಾನ್ಷಿಯಲಿ, ಮಾರಲಿ ಹಾಗೂ ನಮ್ಗೆ ಯಾವ್ಯಾವ ತರ ಬೆಂಬಲ ಕೊಡ್ಬೇಕು ಎಲ್ಲಾ ರೀತಿಯಲ್ಲೂ ಬೆಂಬಲ ಕೊಟ್ಟಿದ್ದಾರೆ. So Pradeep is a turning point for our movie. Thank you so much Pradeep. ಇವತ್ತು ನಿಮ್ಮ ಒಂದು ಬೆಂಬಲದಿಂದ ನಾವು ಈ ಹಂತಕ್ಕೆ ಬಂದು ನಿಂತಿದ್ದೀವಿ. ನಮ್ಮ ಮ- ತಂಡದಿಂದ ನಾನು ಮನಸ್ಸಾರೆ ನಿಮಗೆ ಧನ್ಯವಾದಗಳನ್ನ ಹಾಗೂ thank you once again. ಹಾಗೆ ನಮ್ಮ ನೆಕ್ಸ್ಟ್ ವರ್ಕ್ ಬಂದ್ರೆ ನಮ್ಮ ಮೇಕಪ್, ನಮ್ಮ ಪ್ರಕಾಶ್ ಅವರು ಎಲ್ಲರಿಗೂ ಗೊತ್ತಿರ್ಬೋದು, ತುಂಬಾ ಹಳೆ ಮೇಕಪ್ ಮ್ಯಾನ್, ಒಳ್ಳೆ ಅದ್ಭುತವಾದ ಕೆಲಸಗಳು ಮಾಡಿದ್ದಾರೆ. ಹಾಗೂ ನಮ್ಮ ಲಿರಿಕ್ಸಿಸ್ಟ್ ಶ್ರೀನಿಧಿ ಬಿಜಿ, ವೆಂಕಟೇಶ್, ಶಿವಕುಮಾರ್ ಸಿಂಗ್, ಆಶಿತ್, ಹರೀಶ್, ನಾನು ಒಂದು ಸಾಂಗ್ ಬರ್ದಿದ್ದೀನಿ. ಹಾಗಾಗಿ ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಆಮೇಲೆ ಕಲ್ಯಾಣ್ ಸರ್, ಅಯ್ಯೋ ಸಾರಿ, ನಾನು ಕಲ್ಯಾಣ್ ಸರ್ ಹೆಸರು ಫಸ್ಟ್ ಹೇಳ್ಬೇಕಿತ್ತು, ಕ್ಷಮೆ ಇರಲಿ ಸರ್. ಯಾಕಂದ್ರೆ ಕಲ್ಯಾಣ್ ಸರ್ ಇದರಲ್ಲಿ ಎರಡು ಸ ಹಾಡುಗಳನ್ನು ಬರ್ದಿದ್ದಾರೆ, ಅದ್ಭುತವಾದ ಲಿರಿಕ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ವಿನೋದ್ ಸರ್ ಹೇಳ್ತಿದ್ರು, ಸರ್ ಟೈಟ್ಲಿಗೆ ಕಲ್ಯಾಣ್ ಸರ್ ಮಾಡ್ಸೋಣ, ಇನ್ನೊಂದು ನಮ್ಮ ಸೌತ್ ಕೆನರಾದ ಒಂದು ಸಾಂಗ್ ಇದೆ, ಅದು ಕಲ್ಯಾಣ್ ಸರ್ ಮಾಡ್ಸೋಣ ಅಂತ. ಅವ್ರ ಆಸೆಂಗೆ ಅದನ್ನು ನಾವು ಮಾಡ್ಸಿದ್ವಿ. ಅದೇ ಇವತ್ತು ಮೂವಿಯ ಹೈಲೈಟ್ ಸಾಂಗ್ಸ್ ಆಗಿದೆ. ಅದು ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ. ಓಕೆ, ಅದು ನವೀನ್ ಅವ್ರು ಹೇಳ್ತಾರೆ ಎಲ್ಲಿ ಯಾವ ಸಾಂಗ್ಗಳೆಲ್ಲ ಬಿಡುಗಡೆ ಆಗುತ್ತೆ ಅನ್ನೋದು, ಅದ್ರ ಬಗ್ಗೆ ನವೀನ್ ಅವ್ರು ಹೇಳ್ತಾರೆ. ಅದಾದ್ಮೇಲೆ ನಾನು ಯಾರ್ಯಾರ ಹೆಸರು ಬಿಟ್ನಾ ಗೊತ್ತಿಲ್ಲ, ಬಟ್ ಶೆಡ್ಯೂಲ್ಗಳ ಬಗ್ಗೆ ಹೇಳೋದಾದ್ರೆ ನಾವೊಂದು ಏಳು ಶೆಡ್ಯೂಲ್ ಮಾಡಿದ್ವಿ. ಓಕೆ, ಬೆಂಗಳೂರು, ದಾವಣಗೆರೆ, ಮಂಗಳೂರು, ಚಿಕ್ಕಮಗಳೂರು, ಕಳಸ, ಕುಂದಾಪುರ, ಬೈಂದೂರು, ಹೀಗೆ ಹತ್ತು ಹಲವಾರು ಕಡೆ ನಾವು ಶೂಟಿಂಗ್ ಮಾಡಿದ್ದೀವಿ. ಅದಾದ್ಮೇಲೆ ಈಗ ನಾನು ಮೇನ್ ನಮ್ಮ ಹೀರೋ ಹೀರೋಯಿನ್ಸ್ ಬಗ್ಗೆ ಹೇಳ್ಬೇಕು. ಸೊ ನಮ್ಮ ಹೀರೋ ಮನೋಜ್, ಆಕ್ಚುಲಿ ಮೂವಿಯಲ್ಲಿ ಅಂದ್ರೆ ನಮ್ಮ ಮೂವಿಯಲ್ಲಿ ಅವನಿಗೆ ಮನೋಜ್ ಅಂತ ಕರಿತೀವಿ. ಆಕ್ಚುಲಿ ಅರ್ಜುನ್ ವೇದಾಂತ್ ಹೀರೋ, ಬಟ್ ನಮ್ಮ ಮೂವಿಯ ಹೆಸರು ಒಂದು ಮನೋಜ್ ಅಂತ ಇದೆ. ಸೊ ಅರ್ಜುನ್ ವೇದಾಂತ್ ಅದ್ಭುತವಾದ ಒಂದು ಕಮಿಟ್ಮೆಂಟ್ ಅಂತ ಹೇಳ್ತೀನಿ. ಒಬ್ಬ ನಿರ್ದೇಶಕನ ನಟನಾಗ್ಬೇಕು ಅಂದ್ರೆ ಅದು ನನ್ನ ನೋಡಿದ್ದು ನಮ್ಮ ಮನೋಜ್, ನಮ್ಮ ಅರ್ಜುನ್ ಅಲ್ಲಿ. ಯಾಕಂದ್ರೆ ಮನೋಜ್ ಮನೋಜ್ ಅಂತ ಯಾಕೆ ಬರುತ್ತೆ ಅಂದ್ರೆ ಮೂವಿಯಲ್ಲಿ ಅವ್ನ character name Manoj, don't mind it. Okay, so Arjun ನಾಲ್ಕು ಗೆಟಪ್ ಇದೆ ಈ ಮೂವಿಯಲ್ಲಿ, ಅದ್ಭುತವಾದ ಗೆಟಪ್. ಆಮೇಲೆ ಅದು ಆ ಕ್ಯಾರೆಕ್ಟರ್ ವೇರಿಯೇಷನ್ ಹಾಗೆ ಬರುತ್ತೆ, ಬಟ್ ಅದಕ್ಕೆ ಪಾತ್ರಕ್ಕೆ ಜೀವ ತುಂಬಿ ಸೊ ಅದ್ಭುತವಾಗಿ ನಟಿಸಿದ ಮನೋಜಿಗೆ ನನ್ನ ವೈಯಕ್ತಿಕ ಧನ್ಯವಾದಗಳು. ಹಾಗೆ ನಿರೀಕ್ಷಾ ಶೆಟ್ಟಿ ಇವತ್ತು ಕಾರಣಾಂತರಗಳಿಂದ ಅವರು ಬರಕ್ಕಾಗಿಲ್ಲ, because ಸ್ವಲ್ಪ ಹೆಲ್ತ್ ಇಶ್ಯೂ, ಮಂಗಳೂರಲ್ಲಿ ಇದ್ದಾರೆ ಅವರು, ಮೊನ್ನೆ ಎಲ್ಲ ಶೂಟ್ ಎಲ್ಲ ಮುಗಿಸ್ಕೊಂಡು. So sorry for that, but ಅವ್ರು ಆದಷ್ಟು ಬೇಗ ರಿಕವರ್ ಆಗಿ ನೆಕ್ಸ್ಟ್ ಮುಂದಿನ ನಮ್ಮ ರಿಲೀಸ್ ಕಾರ್ಯಕ್ರಮಗಳಲ್ಲಿ ಅವ್ರು ಇರ್ತಾರಂತ ಭಾವಿಸ್ತೀನಿ. ಹಾಗೂ ನಮ್ಮ ಸ್ಮೃತಿ, ಸ್ಮೃತಿ ಹೇಗ್ ಪರಿಚಯ ಆಯ್ತು ಅನ್ನೋದು ಅವಳೇ ಹೇಳಿದ್ರೆ ಚೆನ್ನಾಗಿರುತ್ತೆ. ಬಟ್ ಆ ಹುಡುಗಿ ಕಮಿಟ್ಮೆಂಟ್ ಬಗ್ಗೆ ಹೇಳ್ತೀನಿ. ಆಕ್ಚುಲಿ ಸ್ಮೃತಿ ಇದ್ರಲ್ಲಿ ಒಂದು ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಆಕ್ಟ್ರೆಸ್ ಮಾಡೋ ಕ್ಯಾರೆಕ್ಟರ್ ಅವಳು ಮಾಡ್ಯಾಳೆ. ಯಾಕಂದ್ರೆ ಫಸ್ಟ್ ಮೂವಿಯಲ್ಲಿ ಎಷ್ಟೋ ಜನಕ್ಕೆ ಆ ತರ ರೋಲ್ ಸಿಗೋದೇ ಕಷ್ಟ, ಬಟ್ ಅದಕ್ಕೆ ಅವಳು ಜಸ್ಟಿಫೈ ಮಾಡಿದಾಳೆ. ಹಾಗೂ ಅವಳ ನಟನೆ ಮೂವಿಯ ಒನ್ ಆಫ್ the highlight ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅದು ತುಂಬಾ ವೇಟೇಜ್ ಇರೋ ಪಾತ್ರ. ಆ ಹುಡುಗಿ ಅದನ್ನ ಏನಂತಲ್ಲ ಜೀವಿಸಿದ್ಲು, ಅದು ಆ ಪಾತ್ರನ ಜೀವಿಸಿ ಅದಕ್ಕೆ ಜೀವ ತುಂಬಿ ಇವತ್ತು ನಾವು ಅದನ್ನ ಪ್ರಿವ್ಯೂ ನೋಡ್ತೀವಿ ಮೂವಿಯಲ್ಲಿ. ಸೊ ಆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಮ್ಮ ಸ್ಮೃತಿ ಹಾಗೂ ನಿರೀಕ್ಷಾ ನೆಕ್ಸ್ಟ್ ಮೈಲಿಗಲ್ಲ ನಟ ನಟಿಗಳಾಗ್ಲಿ ಅಂತ ನಾನು ವೈಯಕ್ತಿಕವಾಗಿ ಕೋರ್ತೀನಿ. ಹಾಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಆ, ಈ ನಮ್ಮ ತಂಡಕ್ಕೆ ಬೆನ್ನೆಲುಬಾಗಿ ನಿಂತ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಶೆಟ್ಟಿ, ಭವ್ಯ, ಲಿಯೋ, ಕಿಶೋರ್, ಹೀಗೆ ಹತ್ತು ಹಲವಾರು ಜನ ನನ್ನೊಟ್ಟಿಗೆ ನಿಂತಿದ್ದಾರೆ. ನಮ್ಮ ಜರ್ನಿಯಲ್ಲಿ ನಮಗೆ ಸಹಕಾರ ಮಾಡ್ಯಾರೆ. ಹಾಗೂ ನಮಗೆ ಈ ಮೂವಿ ಇಲ್ಲಿ ತನಕ ಬರಕ್ಕೆ ಒಂದು ಸ್ವಲ್ಪ ಫೈನಾನ್ಷಿಯಲ್ ಆಗಿ ಕ್ರೌಡ್ ಫಂಡಿಂಗ್ ಥ್ರೂ ಹೆಲ್ಪ್ ಮಾಡ್ಯಾರೆ. ಅವರೆಲ್ಲರಿಗೂ ನಾವು ಈ ವೇದಿಕೆಯಲ್ಲಿ ಧನ್ಯವಾದ ಹೇಳ್ತಾ, ಈ ಮೂವಿಯ ಕತೆಗೆ ಗೌತಮ್ ಅಂತ ಹೇಳಿ ನನ್ನ ಫ್ರೆಂಡು, ಅವನು ಆಸ್ಟ್ರೇಲಿಯಾದಲ್ಲಿದ್ದಾನೆ. ಅವನು ನಾನು ಒಂದ್ ಎಳೆ ಇಟ್ಕೊಂಡು ಕತೆ ಬಿಲ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಸೊ ಅವನು ಇವತ್ತು ಆಸ್ಟ್ರೇಲಿಯಾದಿಂದ ಬರಕ್ಕಾಗಿಲ್ಲ, ಅವರು ಮೇಡಮ್ ಇಲ್ಲಿದ್ದಾರೆ. ಸೊ ಅವರಿಗೂ thanks madam ಬಂದಿರೋದಕ್ಕೆ. ಹಾಗೆ ಈ ಮೂವಿಯ ನವೀನ್, ಯಾರ್ದಾರು ಬಿಟ್ನಾ ನಾನು ಗೊತ್ತಿಲ್ಲ, ಯಾಕಂದ್ರೆ ಒಂದು ಫ್ಲೋರ್ ಮಾತಾಡ್ಬೇಕಾದ್ರೆ ಯಾರ್ದಾರ ಹೆಸರು ಮರ್ತಿದ್ರೆ ಕ್ಷಮೆ ಇರಲಿ. ಸುನೀತಾ, ರಾಕೇಶ್, ಮಂದಸ್ಮಿತಾ, ಹೀ- ರಘು, ಓಕೆ, ನಮ್ಮ ಪ್ರತಿಯೊಬ್ರು, ನಮ್ಮ ಸಂಗೀತ ಮೇಡಮ್, thanks madam ಬಂದಿದ್ದಕ್ಕೆ. ಸ್ವಾತಿ ಮೇಡಮ್, ನಾಗಾಭರಣ ಸಾರು, ನಮ್ಮ ನಮ್ಮ ಮಾನಸಿ ಸುಧೀರ್ ಮೇಡಮ್, ಓಕೆ, ಸೊ ಹೀಗೆ ಹತ್ತು ಭೋಜರಾಜ್ ಸರ್, ಹೀಗೆ ಹತ್ತು ಹಲವಾರು ನಟರು ನಮಗೆ ವರ್ಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಇದು ನನ್ನ ಮೊದಲ ಮೂವಿ ಆಗಿರೋದ್ರಿಂದ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ನಿಮ್ಮೆಲ್ಲ ಸ್ನೇಹಿತರು ಒಂದೇ ಕೇಳ್ಕೊಳ್ಳೋದು, ತಪ್ಪುಗಳಾಗಿದ್ರೆ ಕ್ಷಮೆ ಇರಲಿ. ಇದು ಮೊದಲ ಒಂದು ಪ್ರಯತ್ನ, ಒಂದು ಪ್ರೀತಿಯಿಂದ ಮಾಡಿದೀವಿ, ಕಷ್ಟಪಟ್ಟು ಮಾಡಿದೀವಿ. ಬಟ್ ನೀವು ಅದ್ರದ್ದು ನೋಡಿ ನಮ್ಮನ್ನ ಬೆಂಬಲಿಸಿ. ಇವತ್ತು ಆಡಿಯೋ ರಿಲೀಸ್ ಆಗಿದೆ A two through. A two ಚಾನಲ್ಗೂ ನಾವು ಧನ್ಯವಾದಗಳು ಹೇಳ್ತಾ, ಇವುಗಳೆಲ್ಲ ನಮ್ಮನ್ನ ಬೆಳೆಸ್ಬೇಕು, ನಮ್ಮ ತಂಡನ ಬೆಳೆಸ್ಬೇಕು. ಮತ್ತೊಮ್ಮೆ ನಮ್ಮ ತಂಡದಲ್ಲಿರುವ ವಿಜಯ್, ಹರೀಶ್, ಆಶಿತ್, ನವೀನ್ ಹಾಗೂ ನಮ್ಮ ತಲಗಿ ಮಲ್ಲಿಕಾರ್ಜುನ್ ಸರ್ ಹಾಗೂ ಸಂಜಯ್ ಉಮ್ರಾಣಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಆ, ಒಂದೆರಡು ಮಾತಾಡೋಕ್ಕೆ ಅವಕಾಶ ಕಲ್ಪಿಸಿದ ನಿಮ್ಗೆಲ್ಲರಿಗೂ ಧನ್ಯವಾದಗಳು.